ಐಸಿಎಸ್ಸಿ ಹತ್ತನೇ ತರಗತಿಯ ಪರೀಕ್ಷೆ ಫಲಿತಾಂಶ. ಚಿಂತಾಮಣಿ ನಗರದ ಆರ್ಕೆ ವಿಷನ್ ಶಾಲೆಗೆ ಶೇಕಡಾ ಹತ್ತರಷ್ಟು ಫಲಿತಾಂಶ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದ ಐಸಿಎಸ್ಇ ಹತ್ತನೇ ತರಗತಿಯ ಪರೀಕ್ಷೆಯಲ್ಲಿ ಚಿಂತಾಮಣಿ ನಗರದ ಹೊರವಲಯದ ಬೆಂಗಳೂರು ರಸ್ತೆಯಲ್ಲಿ ಇರುವ ಆರ್ಕೆ ವಿಷನ್ ಶಾಲೆಗೆ ಶೇಕಡಾ ನೂರರಷ್ಟು ಫಲಿತಾಂಶ ಬಂದಿರುವುದಾಗಿ ಸಂಸ್ಥೆಯ ಅಧ್ಯಕ್ಷ ಕೆ ರಾಮಕೃಷ್ಣಪ್ಪ ತಿಳಿಸಿದ್ದಾರೆ. ಸದರಿ ಶಾಲೆಯ ವಿದ್ಯಾರ್ಥಿಗಳು ಐಸಿಎಸ್ಇ ಬೋಧಕ ಪಠ್ಯಕ್ರಮದಲ್ಲಿ ಮೊದಲ ಬಾರಿಗೆ ಪರೀಕ್ಷೆ ಬರೆದಿರುವ ವಿದ್ಯಾರ್ಥಿಗಳು ಪ್ರಥಮ ಪ್ರಯತ್ನದಲ್ಲಿ ಶೇಕಡಾ ನೂರಕ್ಕೆ ನೂರರಷ್ಟು ಫಲಿತಾಂಶ ಪಡೆದಿರುವುದು ಹೆಮ್ಮೆಯ ವಿಚಾರವಾಗಿದ್ದು, ಈ ವೇಳೆ ಸಂಸ್ಥೆಯಲ್ಲಿ ನಿರಂತರವಾಗಿ ದುಡಿಯುತ್ತಿರುವ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಶಾಲೆಯ ಮೂವತ್ತಾರು ಮಂದಿ ವಿದ್ಯಾರ್ಥಿಗಳು ಪ್ರಥಮ ಪ್ರಯತ್ನದಲ್ಲಿಯೇ ಶೇಕಡಾ ನೂರರಷ್ಟು ಫಲಿತಾಂಶ ಬಂದಿದ್ದು, ಕ್ರಮವಾಗಿ ಆರ್ ಗಗನಶ್ರೀ ನಾನ್ನೂರ ಐವತ್ತು, ಎಸ್ಜೆ ಪ್ರಣಯ್ ನಾನ್ನೂರ ಮೂವತ್ತೊಂಬತ್ತು, ಎಂ ಅಮೃತ್ ರೆಡ್ಡಿ ನಾನ್ನೂರ ಮೂವತ್ತ ಏಳು, ಕೆವಿ ಜತಿನ್ ರಾಜ್ ನಾಲ್ಕುನೂರ ಮೂವತ್ತ ಐದು, ಆರ್ ಸಾಯಿ ಅಖಿಲೇಶ್ ನಾನ್ನೂರ ಮೂವತ್ತ ಎರಡು ಅಂಕಗಳನ್ನ ಗಳಿಸಿ ಮೊದಲ ಐದು ಸ್ಥಾನಗಳನ್ನ ಪಡೆದಿದ್ದಾರೆ ಎಂದು ಆರ್ಕೆ ವಿಷನ್ ಶಾಲೆಯ ಅಧ್ಯಕ್ಷ ಕೆ ರಾಮಕೃಷ್ಣಪ್ಪ ನೀಡಿರುವ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಉತ್ತಮ ಫಲಿತಾಂಶ ಗಳಿಸಿರುವ ವಿದ್ಯಾರ್ಥಿಗಳನ್ನ ಹಾಗೂ ಪೋಷಕರು ಮತ್ತು ಶಿಕ್ಷಕ ಸಿಬ್ಬಂದಿಯನ್ನ ಶಾಲೆಯ ಕಾರ್ಯದರ್ಶಿ ಕೆಆರ್ ಪ್ರೇಮಲತಾ, ನಿರ್ದೇಶಕರಾದ ಜಿವಿಕೆ ರೆಡ್ಡಿ, ಆಡಳಿತ ಮಂಡಳಿಯ ತನುಶ್ರೀ, ಕೆವಿ ವರುಣ್, ಪ್ರಾಂಶುಪಾಲರಾದ ಬಿ ದುರ್ಗಾ ಪ್ರಸಾದ್ ಸೇರಿದಂತೆ ಶಾಲೆಯ ಎಲ್ಲ ಸಿಬ್ಬಂದಿ ಅಭಿನಂದಿಸಿದ್ದಾರೆ. Ravikumar, N K S T V four news, Chintamani.